ಮೇಡಮ್ ನಮಸ್ಕಾರ.
ಹಾಂ ನಮಸ್ತೆ ಅಣ್ಣ, ಹೇಳಿ.
ಇದು ಸತ್ಯನಾರಾಯಣ ಮಾತಾಡೋದು ಸರ್ ಮೇಡಮ್.
ಹಾಂ ಗೊತ್ತಾಯ್ತು ಗೊತ್ತಾಯ್ತು.
ಮೇಡಮ್, ಇದು ಈಗ ಮೊನ್ನೆ ನನ್ನನ್ನು ಅಲ್ಲಿಗೆ ನಿಮ್ಮ ಅಲ್ಲಿಗೆ ಬಾ ಕೇಳಿದಲ್ಲ ಸಂಘಕ್ಕೆ.
ಹೌದು
ಈಗ ನೋಡಿ, ಅವರು ಫೋನ್ ಮಾಡುವಾಗ ಹೇಳಿದ್ದು ಅವರಿಗೆ ಲೋನ್ ಆಗ್ಲಿಕ್ಕುಂಟು, ಹಾಗೆ ಒಂದು ಸೈನ್ ಹಾಕಿ ಬನ್ನಿ ಅಂತ ಹೇಳಿದ್ದು.
ಹೌದು.
ಅಲ್ಲಿ ಬಂದ ಮೇಲೆ ಇವರು ಮಾಡಿದೇ ಬೇರೆ ಅಲ್ಲ ಮೇಡಮ್.
ಹಾಗೆಲ್ಲ ನನ್ನೊಟ್ಟಿಗೆ ಅವರು ಸಾಲ ಬೇಕು ಅಂತ ಕೇಳಿದ್ರು ಅವರು.
ಸರಿ ಸರಿ, ನಾನು ಅದಕ್ಕೆ ನಾನು ಓಕೆ ಹೇಳಿದ್ದೇನೆ, ಸಾಲ ನನಗೆ ನಾನು ಹಾಕ್ತೇನೆ, ಇದು ಸೈನ್ ಹಾಕ್ತೇನೆ.
ಹಾಂ ನಾನು ಅದಕ್ಕೆ ಅವರಿಗೆ ಹೇಳಿದೆ, ನಿಮಗೆ ಸಾಲ ಬೇಕಾಗಿದ್ರೆ ನಿಮ್ಮ ಸಂಘದಲ್ಲಿ ಯಾವುದೇ ಸಮಸ್ಯೆ ಇರಬಾರ್ದು, ಕಂತು ಬಾಕಿ ಎಲ್ಲ ಕ್ಲಿಯರ್ ಆಗಿರ್ಬೇಕು, ಹಾಗಿದ್ರೆ ಮಾತ್ರ ಸಾಲ ಕೊಡುದು.
ಹಾ. ಹ್ಮ್.
ಹಾಗಿದ್ರೆ ನಾವೇನ್ ಮಾಡ್ಬೇಕು ಮೇಡಮ್ ಅಂತ ಹೇಳಿದ್ರು.
ಹಾ.
ನಾನು ಸತ್ಯನನ್ನ ಕರೆದು ಮಾತಾಡಿ ನೀವು ಅವರೊಟ್ಟಿಗೆ, ನಾನು ಸಾಲ ಕೊಡುದಲ್ಲ ನಿಮಗೆ, ನಿಮ್ಮ ಸಂಘದ ಸದಸ್ಯರು ನಿಮಗೆ ಸಾಲ ಕೊಡುದು, ಹಾಗಿರುವಾಗ ಎಲ್ಲ ಸದಸ್ಯರ ಸಹಿನ್ ಬೇಕು, ಮತ್ತೆ ಎಲ್ಲರದು ಯಾವುದೇ ಡ್ಯೂ ಎಲ್ಲ ಇರಬಾರ್ದು.
ಹಾ. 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 ಹ್ಮ್.
ಹೌದು ಮೇಡಮ್, ನಾವು ಕಷ್ಟಕ್ಕೋಸ್ಕರ ಸಂಘ ಕಟ್ಟಿದ್ದು, ನಮ್ಮ ಸಮಸ್ಯೆ ಕೂಡ ನಾವು ಇದನ್ನೇ ನಂಬಿಕೊಂಡು ಇವಾಗ ಲೋನ್ ಮಾಡ್ಲಿಕ್ಕೆ ಇದು ಮಾಡಿದ್ದು, ನಮ್ಮ ಮನೆ ಕೂಡ ರಿಪೇರಿ ಆಗ್ಬೇಕು ಮೇಡಮ್, ಮಳೆಗಾಲ ಕೂಡ ಸ್ಟಾರ್ಟ್ ಆಯ್ತು, ಏನಾದ್ರು ಒಂದು ವ್ಯವಸ್ಥೆ ಮಾಡಿ ಅಂತ ಹೇಳಿದ್ರು.
ಹ್ಮ್. ಹಾ. ಹಾ.
ಅದಕ್ಕೆ ಸತ್ಯ ಕರ್ಸಿ ನೀವು ಮಾತಾಡಿ ಅಂತ ಹೇಳಿದೆ, ಅದಕ್ಕೆ ನಿಮಗೆ ಫೋನ್ ಮಾಡಿದೆವು.
ಅದ್- ಅದೇ ಅದು ಸರಿ, ನಾನು ಅದಕ್ಕೆ ಬಂದು ನಾನು ಸೈನ್ ಹಾಕ್ತೇನೆ ಅಂತ ಅವನಲ್ಲಿ ಹೇಳಿದ್ದೇನೆ. ಮತ್ತೆ ಯಾವುದೇ ವಿಚಾರ ಬೇರೆ ಯಾವುದು ಮಾಡ್ಲಿಕ್ಕಿಲ್ಲ, ನಾನು ದುಡ್ಡು ಕಟ್ತೇನೆ, ಇಷ್ಟುವರೆಗೆ ದುಡ್ಡು ಕಟ್ಟಿದ್ದೇನೆ, ಇನ್ನೂ ದುಡ್ಡು ಕಟ್ತೇನೆ, ನಾನು ಸೌಜನ್ಯ ನ್ಯಾಯ ಸಿಕ್ಕಿದ ಮೇಲೆ ದುಡ್ಡು ಕಟ್ತೇನೆ ಅಂತ ಮೊನ್ನೆನೇ ಹೇಳಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ವಾಪಸ್ ನಿನ್ನೆ ಅವ ಸತೀಶ ಫೋನ್ ಮಾಡುವಾಗ ಹೇಳಿದ್ದೇನೆ, ಆಯ್ತು ಬನ್ನಿ ನೀವು ಅವನಿಗೆ ಲೋನ್ ಮಾಡ್ಲಿಕ್ಕೆ ಸೈನ್ ಹಾಕಿ ಹೋಗಿ ಅಂತ ಹೇಳಿದೆ.
ಹ್ಮ್ ಹ್ಮ್
ಇವರು ಏನು ಮಾಡಿದ್ದು, ನನ್ನನ್ನು ನಡುವಲ್ಲಿ ಕೂತುಗೊಳಿಸಿ ಮೋಸ ಮಾಡಿ ಆ ನಿರ್ಣಯ ಬರೆದು ಯಾವಾಗ ಕಟ್ತೀರಿ ಹೇಳಿ ಸೈನ್ ಹಾಕಿದ್ದೀರಲ್ಲ ಮೇಡಮ್.
ಹಾ ಸೈನ್ ಹಾಕಿದ್ದೀರಣ್ಣ.
ಹಾ ಹೌದು. ಈಗ ಯಾಕೆ ಆ ತರ ಮೋಸ ಮಾಡಿದೆ ಯಾಕೆ ಹಾಗೆ ನನ್ನನ್ನು ಬರ್ಲಿಕ್ಕೆ ಹೇಳಿದೆ ಯಾಕೆ ಅವನಿಗೆ?
ಅಲ್ಲ, ಅದು ಮೋಸನಣ್ಣ. ಇಲ್ಲಿ ನೋಡಿ, ಅಲ್ಲಿ ಮೋಸ ಮಾಡ್ಲಿಕ್ಕೆ ಬೇರೆ ಯಾರಾದ್ರೂ ಊರಿನವ್ರು ಬಂದಿದ್ರಾ? ಅಲ್ಲಿ ಬೇರೆಯವರು ಅಂತ ಹೇಳಿದ್ರೆ ನಾನು ಮಾತ್ರ ಇದ್ದದ್ದು, ಮತ್ತೆಲ್ಲ ನಿಮ್ಮ ಊರವರು ಇದ್ದಿದ್ದು, ನಿಮ್ಮ ಸಂಘದವರೇ. ಅವರು ಮೋಸ ಮಾಡುವವರಣ್ಣ, ನಿಮಗೆ ಮೋಸ ಮಾಡ್ತಾರಾ?
ಅವರು ಮೋಸ ಮಾಡುವಾಗ ಯಾಕ? ಈಗ ಅವರು ಫೋನಲ್ಲಿ ಅಷ್ಟು ಚಂದ ಹೇಳಿದಾರಲ್ಲ, ನಿಮಗೆ ಏನಿಲ್ಲ, ಅವನಿಗೆ ಒಂದು ಲೋನ್ ಆಗ್ಲಿಕ್ಕೆ ಉಂಟು ಆನಂದನಿಗೆ, ನೀವು ಬಂದು ಸೈನ್ ಹಾಕಿ ಹೋಗಿ, ಮತ್ತೆ ದುಡ್ಡಿನ ವಿಷಯ ನೀವು ಮತ್ತೆ ಕಟ್ಟಿ ಅಂತ ಹೇಳಿದ್ರು.
ಹ. ಇಲ್ಲಿ ನೋಡಿ, ಅವರಿಗೆ ಲೋನ್ ಬೇಕಾದ್ರೆ ಅಮೌಂಟ್ ಬಾಕಿ ಇದ್ರೆ ಲೋನ್ ಕೊಡ್ಲಿಕ್ಕೆ ಬರುದಿಲ್ಲ ಅಲ್ಲ ಸತ್ಯನ. ಮೊದ್ಲು ಕೂಡ ನಿಮಗೆ ಗೊತ್ತುಂಟಲ್ಲ, ಅದು ನಾನು ಹೊಸದಾಗಿ
ಮತ್ತೆ ಯಾಕೆ ಅವರು ಒಪ್ಪಿಕೊಂಡದ್ದು? ನಾನು ಹಾಗೆ ತರಲಿಲ್ಲ, ಬರುದೇ ಇಲ್ಲ. ನಾನು ದು- ಅದು ನ್ಯಾಯ ಸಿಕ್ಕಿದ ಮೇಲೆ ಕಟ್ತಿದ್ದೆ ದುಡ್ಡು ನನ್ನದು. ನನಗೆ ದ- ಒಂದು ರೂಪಾಯಿ ಯಾವುದು ಬೇಡ. ನನಗೆ ಧರ್ಮಸ್ಥಳದ ವಿಷಯ ಅಲ್ಲಿ ಎಲ್ಲ ನಿಮ್ಮದಕ್ಕಿಂತ ಮೊದಲು ನಾನು ಡ್ಯೂಟಿ ಮಾಡಿದವ, ನನಗೆಲ್ಲ ಗೊತ್ತುಂಟು, ಅಲ್ಲಿಗೆ ಸೇವೆ ಮಾಡಿ ಬಂದಿದ್ದೇನೆ ನಾನು ದೇವಸ್ಥಾನದಲ್ಲಿ.
ಹ್ಮ್
ಅದು ದುಡ್ಡು ಇಟ್ಟುಕೊಳ್ಬಾರ್ದು ಅಂತ ಅದು ನನಗೆ ಗೊತ್ತುಂಟು.
ಹ, ನಾನ್ ಸತ್ಯನ ಇಲ್ಲಿ ನೋಡಿ, ಎಲ್ಲರೂ ಕೂಡ ಕಷ್ಟಕ್ಕೋಸ್ಕರ ಸಂಘ ಕಟ್ಟಿಕೊಂಡದ್ದು, ಬೇರೆಯವರಿಗೂ ಕೂಡ ಪ್ರಯೋಜನ ಆಗ್ಬೇಕಲ್ಲ, ಅದಾದ್ರೂ ಮನ್ಸಲ್ಲಿ ಒಂದು ಹ, ಹ, ಹ,
ಹ. ಸರಿ, ಅದು ನಾನು ಒಪ್ಪಿಕೊಳ್ತೇನೆ. ಅದಕ್ಕೆ ಅಲ್ಲ ಮೇಡಮ್ ನಾನು ಬಂದದ್ದು. ನಾನು ಯಾರಿಗೆ ಒಂದು ನನ್ನ ನಾನು ಯಾರಿಗೂ ಉಂಟಲ್ಲ ಉಪದ್ರನು ನಾನು ಮಾಡುದಿಲ್ಲ, ಉಪಕರಣೇ ಮಾಡುದು. ಆಗ ನಾನು ನೋಡಿ ಕರ್ದ ಕೂಡಲೇ ಬಂದೇನೆ, ನಾನು ಲೇಟು ಮಾಡ್ಲಿಲ್ಲ, ನಾನು ಬೇರೆ ಕೆಲಸದಲ್ಲಿದ್ದೆ, ಆದ್ರೂ ಕೂಡ ಬಂದೇನೆ ನಾನು ಮೇಡಮ್.
ಹ.
ಹ್ಮ್.
ಇವರಿಗೊಂದು ಮಾನವೀಯತೆ ಇಲ್ಲ ಅಲ್ಲ ಇವರಿಗೆ, ನನ್ನನ್ನು ಮೋಸ ಮಾಡಿದ್ರಲ್ಲ ಇವರು.
ಮೋಸ ಎಂತಣ್ಣ ಮೋಸ, ಅದು ನಿಮ್ಮನ್ನು ಬೇಕು ಅಂತ ಅಲ್ಲಿ ಕೂರ್ಸಿದ್ದಲ್ಲ. ನೀವು ನೀವೇ ನೋಡಿ ಎಲ್ಲರೂ ಹೊರಗಡೆ ನಿಂತಿದ್ರು, ನಾನು ಹೇಳಿದ್ದು ಹೊರಗಡೆ ನಿಂತ್ಕೊಳ್ಬೇಡ ಬನ್ನಿ ಎಲ್ಲರೂ ಕೂತ್ಕೊಳ್ಳಿ ಅಂತ ಹೇಳಿದ್ದು. ಅವ್ರವ್ರಿಗೆ ಬೇಕಾದಲ್ಲಿ ಕೂತಿದ್ದಾರೆ, ನಿಮ್ಮನ್ನು ಮಧ್ಯಕ್ಕೆ ಹಾಕಿ ಕೂತ್ಕೊಳ್ಬೇಕು ಆ ತರ ಉದ್ದೇಶ, ಆ ತರ ಆಲೋಚನೆ ಇರ್ಲಿಲ್ಲ ಅಣ್ಣ.
ಇಲ್ಲ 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 ಅಲ್ಲಿ ನೋಡಿ ಮೇಡಮ್, ಅಲ್ಲಿ
ಮತ್ತೆ ನಾನು ಅಲ್ಲಿ ನೋಡಿ, ನಾನು ಅಲ್ಲಿ ಹಿಂಬದಿ ಕಟ್ಟೆಯಲ್ಲಿ ಕೂತಿದ್ದೆ ನಾನು, ಹೌದಾ?
ಅಲ್ಲ ಸರಿ ಮೇಡಮ್, ನೀವು ಆ ಕಟ್ಟೆಯಲ್ಲಿ ಕೂತಿದ್ರಿ, ಆ ಬಾಗಿಲಲ್ಲಿ ಅವ ಆನಂದ ಮತ್ತು ಶಶಿ ಕೂತಿದ್ದಾನೆ, ಬಾಕಿದವರು ಆಚೆಯಲ್ಲಿ ಕೂತಿದ್ದಾರೆ, ನಾನು ನಡುವಲ್ಲಿ ಕೂತಿದ್ದೇನೆ.
ಹ ಹ ಅಯ್ಯೋ ಅಣ್ಣ, ಇಲ್ಲಿ ನೋಡಿ, ನಿಮ್ಗೆ ಇಷ್ಟ ಇಲ್ಲ ಅಂತ ಎದ್ದು ಹೋದ್ರೆ ಯಾರಾದ್ರೂ ನಿಮ್ಮನ್ನು ತಡೆದು ನಿಲ್ಲಿ ಕೈ ಕೈ ಹಿಡಿದು ತಡೆದು ನಿಲ್ಲಿಸಲಿಕ್ಕೆ ಸಾಧ್ಯನಾ ಅಣ್ಣ? ಹ ಯಾರು ಆ ರೀತಿ ಎಲ್ಲ ಮಾಡ್ಲಿಕ್ಕೆ ಆಗುದಿಲ್ಲ ಅಣ್ಣ.
ಅಯ್ಯೋ ಅದೇ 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 ನಾನು ಹೇಳ್ತೇನೆ ಹೇಳ್ತೇನೆ ಮೇಡಮ್ ಹೇಳ್ತೇನೆ.
ಹ ಹ ಹ ಹ
ಈಗ ನೋಡಿ, ನಾನು ಹೇಳ್ತೇನೆ, ಈ ವಿಷಯಕ್ಕಾದ್ರೆ ನಾನು ಸೈನ್ ಹಾಕುದಿಲ್ಲ, ನಾನು ದುಡ್ಡು ಕಟ್ತೇನೆ, ನಾಡಿದ್ದು ಕಟ್ತೇನೆ, ನ್ಯಾಯ ಸಿಕ್ಕಿದ ಮೇಲೆ ತಲೆ ಅಲ್ಲಿ ನಾನು ಮಾತಾಡುವಾಗ ಇವರು ಹೇಳ್ತಾರೆ, ಯಾರು ಯಾರು ಹೇಳದರು ಶಶಿ ಮತ್ತು ಆನಂದ ಹೇಳ್ತಾರೆ ಮೇಡಮ್.
ಹ ಹ ಹ
ಹೇಳುವಾಗ ಏನಾಗ್ತದೆ, ಅಲ್ಲಿ ಗಲಾಟೆ ಆಗ್ತದೆ.
ಹ
ಗಲಾಟೆ ಆಗುವಾಗ ನೀವು ಹೆಂಗಸು ತಲೆ ನೀವು ಇರುವುದು ಒಬ್ರು, ಅಲ್ಲಿ ಏನ್ ಮಾಡ್ತಾರೆ, ಕೇಸು ಮಾಡ್ತಾರೆ.
ಹ
ನನ್ನ ಇವ ಬಂದು ಕುಡ್ಕೊಂಡು ಬಂದ ರಾತ್ರಿ ಬಂದು ಏ, ನಮ್ಮ ಮೇಡಮ್ ಮೇಲೆ ಕೈ ಹಾಕಿದ, ನನ್ನನ್ನು ಒಳಗೆ ಕೂತ್ಕೊಳ್ತಿಗೆ ಇವರು ಮಾಡುವ ಐಡಿಯಾ ಮೇಡಮ್.
ಅದು ಯಾಕಣ್ಣ ನನ್ಗೆ ನೋಡಿ, ಒಂದು ಹೆಣ್ಣು ಯಾವತ್ತೂ ಕೂಡ ತನ್ನ ಇದೇನು ಇದನ್ನ ಕಳ್ಕೊಳ್ಳಿಕ್ಕೆ ಆಸೆ ಪಡುದಿಲ್ಲ. ನಾನು ಕೂಡ ಅಷ್ಟೇ, ನಮಗೆ ನಮ್ಗೆ ಆದ ಗೌರವ ನಮಗೆ ಬೇಕು ಅಂತ ಆಸೆ ಇರುದಿಲ್ವಾ? ನಾನು ನಿಜವಾಗಿ ಅಷ್ಟೊತ್ತಿಗೆ ಬರುವವಳೇ ಅಲ್ಲ, ಆದ್ರೆ ನಮ್ಮ ಸಂಘದಲ್ಲಿ ಸಮಸ್ಯೆ ಇದೆ ಅಂತ, ನಿಮ್ಮ ಸಂಘದಲ್ಲಿ ಪ್ರಾಬ್ಲಮ್ ಇದೆ ಅಲ್ಲ, ಅದಕ್ಕೋಸ್ಕರ ಬಂದೆ. ಅವ್ರು ಲೋನ್ ಕೇಳ್ತಿದ್ದಾರೆ, ಏನಾದ್ರು ಪರಿಹಾರ ಕೊಡುವ ಅಂತ ಬಂದಿದ್ದು. ನನ್ನೊಟ್ಟಿಗೆ ಹೇಳಿದಾಗ ನಾನೇನು ಮಾಡ್ಲಿಕ್ಕೆ ಆಗುದಿಲ್ಲ, ನೀವು ಸತ್ಯನನ್ನೊಟ್ಟಿಗೆ ಮಾತಾಡ್ಬೇಕು, ಕ್ಲಿಯರ್ ಆದ್ರೆ ಸಾಲ ಕೊಡುವ ಅಣ್ಣ, ಇಲ್ಲದಿದ್ರೆ ನಮ್ಮಿಂದ ಸಾಧ್ಯ ಇಲ್ಲ, ಅವರೊಟ್ಟಿಗೆ ಮಾತಾಡಿ ಅಂತ ನಾನು ನಿಮ್ಮನ್ನು ಕರ್ಸಿದ್ದು.
ಮೇಡಮ್, ಈ ಈ ತರ ಅವರು ಮೋಸ ಮಾಡಿದಕ್ಕೆ ಉಂಟಲ್ಲ ಮೇಡಮ್, ನಾನು ಒಂದು ರೂಪಾಯಿ ಕಟ್ಲಿಕ್ಕಿಲ್ಲ.
ಹ ಹ್ಮ್.
ನನಗೆ ಯಾವಾಗ ಸೌಜನ್ಯ ನ್ಯಾಯ ಸಿಕ್ಕಿತು ಅಂದ ಮೇಲೆ ನಿಮ್ಮ ದುಡ್ಡು ನಾನು ಕ್ಲೀನ್ ಮಾಡ್ತೇನೆ, ನನ್ನ ಹೆಂಡತಿಯದ್ದು ದುಡ್ಡು ಕ್ಲೀನ್ ಮಾಡ್ತೇನೆ. ಅದಕ್ಕೆ ಮೊದಲು ಏನಾದ್ರೂ ಮನೆಗೆ ಅಲ್ಲಿ ಇಲ್ಲಿ ಏನಾದ್ರೂ ಮಾಡಿದೆ ಮಾಡೋದು ಕೆಲಸನೇ ಬೇರೆ ಉಂಟು ಮೇಡಮ್. ಇದು ನಿಮಗೆ ನಾನು ಹೇಳ್ತೇನೆ, ನೀವು ಅವರಿಗೆ ಬೇಕಾದ್ರೆ ನಿಮ್ಮ ಮೇಲಾಧಿಕಾರಿಗಳಿಗೆ ಹೇಳಿ, ನನಗೆ ತೊಂದರೆ ಇಲ್ಲ.
ಎಂತ ಮೋಸ ಮಾ ಮೋಸ ಖಂಡಿತವಾಗಿ ಮಾಡಿದ್ದಲ್ಲ ಸತ್ಯನ, ಅರ್ಥ ಮಾಡ್ಕೊಳ್ಳಿ ನೀವು.
ಅಯ್ಯೋ
ಅವ್ರಿಗೆ ಲೋನ್ ಬೇಕು ಆ ಉದ್ದೇಶಕ್ಕೋಸ್ಕರ ನಾವು ನಿಮ್ಮನ್ನು ಕರ್ಸಿದ್ದು, ಅದು ಬಿಟ್ರೆ ನಿಮಗೆ ಮೋಸ ಮಾಡಿ ನಮಗೇನು ಪ್ರಯೋಜನ ಅಣ್ಣ?
ಮೇಡಮ್, ನೀವು ನೋಡಿ, ಒಂದು ಹೆಣ್ಣು ಹೆಣ್ಣು ಸಂಸಾರ ಮೇಡಮು, ಆ ಹೆಣ್ಣು ಸಂಸಾರ ಅಲ್ಲಿ ನೋಡಿ ಧರ್ಮಸ್ಥಳದಲ್ಲಿ ಎಷ್ಟು ಅತ್ಯಾಚಾರ ಮಾಡಿ ಕೊಂದಿದ್ದಾರೆ, ಇಂದುವರೆಗೆ ಒಂದು ನ್ಯಾಯ ಇಲ್ಲ.
ಯಾರಿಗೆ ಯಾರು ಮೋಸ ಮಾಡ್ಲಿಕ್ಕೆ ಆಗುದಿಲ್ಲ. ಹ ಹ
ನಾವು ಡೆಲ್ಲಿಗೆ ಕೂಡ ಹೋಗಿದೆ, ನನಗೆ ಮೊನ್ನೆ ಹನ್ನೆರಡು ಹದಿಮೂರು ಸಾವಿರ ಖರ್ಚಾಗಿದೆ ಒಂದು ಹೆಣ್ಣು ಸಂಸಾರಕ್ಕೆ ನ್ಯಾಯ ಸಿಕ್ಲಿ ಅಂತ.
ಹ
ಆದ್ರೂ ಅಲ್ಲಿಗೆ ಕೂಡ ಮುಚ್ಚಿ ಹಾಕಿದ್ದಾರೆ ಈ ಕಾಮಂದರ ಕಡೆಯವರು. ಅದು ತಪ್ಪಲ್ಲ ಮೇಡಮ್, ಹಾಗೆ ಮಾಡಿದ್ದು ಸರಿ ಅದು?
ಇಲ್ಲಿ ಕೇಳಿ ಅಣ್ಣ, ಖಂಡಿತವಾಗಿ ನಾನು ಕೂಡ ಹೇಳ್ತೇನೆ, ಆ ಹೆಣ್ಣಿಗೆ ನ್ಯಾಯ ಸಿಗ್ಲೇಬೇಕು.
ಹಾ
ಯಾಕಂದ್ರೆ ನಮ್ಮ ಮನೆಯಲ್ಲಿ ಹೆಣ್ಣು ಮಕ್ಳು ಇದ್ರು ಕೂಡ ನಮ್ಗೆ ಅಷ್ಟೇ ರೋಷ ಬರ್ತದೆ ಅಲ್ವಾ?
ಅದು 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 ತಿಳ್ಕೊಳ್ಬೇಕು ನೀವು, ಅದು ತಿಳ್ಕೊಳ್ಬೇಕು ಮೊದಲು.
ಹ್ಮ್ ನ್ಯಾಯ ಸಿಗ್ಬೇಕಣ್ಣ, ಹಾಗಂತ ಹೇಳಿ ನಾವು ದುಡ್ಡು ಕಟ್ಟದೆ ಇರುದು ಸರಿಯಲ್ಲ.
ಅ- ಅದು ಅದಲ್ಲದೆ ನಮ್ಮ ಗೌಡ ಜಾತಿಯ ಆ ಹೆಣ್ಣು ಮಗಳು, ಅದು ಎಲ್ಲರೂ ಗೌಡರು ಒಗ್ಗಟ್ಟಾಗ್ಲಿಲ್ಲ.
ಯಾಕಂತ ಹೇಳಿ
ನಮ್ಮ ಗೌಡ ಜಾತಿ ಒಗ್ಗಟ್ಟಾದ್ರೆ ಅವ ಕಾಮದರ ಅವರ ಚಡ್ಡಿಯನ್ನು ಜಾರಿಸ್ತಾರೆ ನೋಡಿ, ಬಿಡುದಿಲ್ಲ ಅವರನ್ನು. ಅವರು ಒಗ್ಗಟ್ಟಾಗ್ಲಿಲ್ಲ ನಮ್ಮ ಗೌಡ್ರುಗಳು.
ಹ್ಮ್ ನಾವು ನೋಡಿ ಧರ್ಮ ಅಧಿಕಾರಿ ಅವರನ್ನ ಕೆಟ್ಟ ಶಬ್ದದಿಂದ ಬೈಬೇಡಿ.
ಇವರು ನಮ್ಮ ಗೌಡ್ರುಗಳು ಮನೆ. ಇನ್ನು ಕೂತ್ಕೊಂಡು ಇದ್ದಾರೆ ಮೇಡಮ್.
ಯಾಕಂತ ಹೇಳಿದ್ರೆ ಅವ್ರೇನು ತಪ್ಪು ಮಾಡ್ಲಿಲ್ಲ ಅಣ್ಣ, ಯಾಕೆ ಸುಮ್ನೆ ಅವರ ಬಗ್ಗೆ ನಾವು ಹಾಗೆ ಎಲ್ಲ ಮಾತಾಡ್ಬೇಕು?
ಯಾರು ತಪ್ಪು ಮಾಡ್ಲಿಲ್ಲ? ಅವರ ಕಡೆಯೇ ತಪ್ಪು ಮಾಡಿದ. ಅವರ ಕಡೆ ತಪ್ಪು ಮಾಡಿದ್ರೆ ಯಾಕೆ ಹಿಡಿಲಿಲ್ಲ ಹಾಗಾದ್ರೆ? ಈಗ ನೋಡಿ, ಮೊನ್ನೆ ಹುಬ್ಬಳ್ಳಿಯಲ್ಲಿ ಆ ಹುಡುಗಿಯನ್ನು ಕೊಂದಲು, ಆ ಕೂಡ್ಲೇ ಹಿಡ್ಲಿಲ್ಲ ಆ ಮುಸ್ಲಿಂ ಹುಡುಗನನ್ನು.
ಹ?
ಆದ್ರೆ
ನಾ ಹೇಳುದು ಅದಕ್ಕೆ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಬೇಕು ತಾನೆ? ಕಾನೂನು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಎಂತ ಮಾಡ್ತಿದ್ದಾರೆ ಮತ್ತೆ?
ಕಾನೂನಿಗೆ ಇಲ್ಲ ಮೇಡಮ್, ಕಾನೂನು ಇವರಲ್ಲಿ ದುಡ್ಡುಂಟು. ನಮ್ಮಂತವರು ಅಲ್ಲಿ ಕಾಣಿಕೆ ಹಾಕಿದ ದುಡ್ಡನ್ನು ಇತರರಿಗೆ ಕೊಟ್ಟು ಕೇಸನ್ನು ಮುಚ್ಚಿಗೆ ಹಾಕ್ತಾರೆ ಇವರು ಮೇಡಮ್.
ಹ? ಕಾಣಿಕೆ ಹಾಕಿದ ದುಡ್ಡಲ್ಲಿ ತೆಗ್ದು ಕೊಡುದು ಅಂತ ನೀವು ಅನ್ಕೊಳ್ಳುದಾ?
ಇಲ್ಲ, ಅದೇ ಮಾಡೋದು, ಮತ್ತೆಂತದ್ದು ಮಾಡೋದು ಇವರು? ಮತ್ತೆ ಯಾಕೆ ಆಗರ ಅತ್ಯಾಚಾರಿಗಳನ್ನು ಹಿಡಿಲಿಕ್ಕೆ ಆಗುದಿಲ್ಲ ಮೇಡಮ್? ಇಷ್ಟು ವರ್ಷ ಬೇಕಿತ್ತು ಅತ್ಯಾಚಾರಿಗಳನ್ನು ಹಿಡಿಲಿಕ್ಕೆ?
ನಾನು ಹೇಳುದು ನೀವು ನಾವು ಈ ತರ ಪ್ರತಿಭಟನೆ ಮಾಡಿ ಎಲ್ಲ ಏನು ಕಾನೂನು ಪ್ರಕಾರ ಹೋಗ್ಬೇಕು, ಆವಾಗ ಕರೆಕ್ಟ್ ಆಗಿ ನ್ಯಾಯ ಸಿಗ್ತದೆ ಅಂತ ಕಾನೂನಾತ್ಮಕವಾಗಿ ಹೋಗ್ಬೇಕು.
ಪ್ರತಿಭಟನೆ ನಾವು ಬಿಡುದಿಲ್ಲ. ಪ್ರತಿಭಟನೆ ಓಟು ಮುಗ್ದ ಮೇಲೆ ಕೂಡ ನಾವು ಮಾಡ್ತೇವೆ, ಪ್ರತಿ ಪ್ರತಿಭಟನೆ ಮಾಡ್ತೇವೆ, ನ್ಯಾಯ ಸಿಕ್ಕುವವರೆಗೆ ಹೋರಾಟ ಮಾಡ್ತೇವೆ.
ಮಾಡಿ ಅಲ್ಲ, ಖಂಡಿತವಾಗಿ ಹೋರಾಟ ಮಾಡ್ಬೇಕು ಅರ್ಥ.
ನಮ್ಮ ಹಿಂದೂ ಹೆಣ್ಣು ಮಗಳಿಗೆ ಆದ ಅನ್ಯಾಯಕ್ಕೆ ನಾವು ಬಿಡುದೇ ಇಲ್ಲ, ನಾವು ಎಲ್ಲಿ ಹೋದ್ರೂ ಬಿಡುದಿಲ್ಲ ಮೇಡಮ್. ಇದು ನನಗೆ ಸಹಿಸಲಿಕ್ಕೆ ಸಾಧ್ಯ ಇಲ್ಲ.
ನೀವು ಹೋರಾಟ ಮಾಡಿ ಅಲ್ಲ, ನಾನು ಅದ್ರ ಬಗ್ಗೆ ಮಾತಾಡುದಿಲ್ಲ.
ಹಾ
ನೀವು ಹೋರಾಟ ಖಂಡಿತವಾಗಿ ಕೂಡ ಮಾಡಿ, ಅದಕ್ಕೆ ನನ್ದು ಏನು ಅಬ್ಜೆಕ್ಷನ್ ಇಲ್ಲ, ಆಯ್ತಾ?
ಹಾ ಹಾ ಅದಕ್ಕೆ ಕೂಡ ನಾನು ಸಂಘ ದುಡ್ಡು ಕಟ್ಟುದಿಲ್ಲ.
ಹ
ನಾನು ಕಟ್ಟಬೇಕಾದ್ರೆ ನ್ಯಾಯ ಸಿಗ್ಬೇಕು. ನ್ಯಾಯ ಸಿಕ್ಕಿದ ಮೇಲೆ ನಾನು ನಿಮ್ಮ ದುಡ್ಡು ಕಟ್ತೇನೆ, ಎಲ್ಲ ಒಮ್ಮೆ ಕಟ್ತೇನೆ.
ಈಗ ಅವರಿಗಿಬ್ಬರಿಗೆ
ನನ್ನ ಎರಡು ನನ್ನ ಹೆಂಡತಿಯದು ಕೂಡ ಕಟ್ತೇನೆ. ಅಲ್ಲಿವರೆಗೆ ಮೇಡಮ್ ನಾನು ದುಡ್ಡು ಕಟ್ಟುದೇ ಇಲ್ಲ.
ಈಗ ನೋಡಿ
ನೀವು ಯಾರು ಬೇಕಾದ್ರೆ ಬನ್ನಿ, ನೀವು ಏನು ಬೇಕಾದ್ರೆ ಮಾಡಿ ಮೇಡಮ್.
ಸತ್ಯಣ್ಣ, ಅಲ್ಲಿ ಸಹ ಎರಡ್ ಎರಡು ಜನಕ್ಕೆ ಸಾಲ ಬೇಕು, ಅದಕ್ಕೆ ಏನಾದ್ರು ವ್ಯವಸ್ಥೆ ಮಾಡಿ ಕೊಡಿ.
ಸಾಲ ಬೇಕಾದ್ರೆ ನಾನು ಮೊನ್ನೆ ಹೇಳಿದ್ದೇನಲ್ಲ, ಸೈನ್ ಹಾಕ್ಲಿ ಬರ್ತೇನೆ ಅಂತ.
ಹ?
ಈಗ ಬಂದು ಅವನು ಮೋಸ ಮಾಡಿದ ಏಕೆ?
ಅಲ್ಲಲ್ಲ, ಈಗ ಬಾಕಿ ಇದ್ರೆ ಸಾಲ ಕೊಡ್ಲಿಕ್ಕೆ ಆಗುದಿಲ್ಲ ಸತ್ಯಣ್ಣ.
ಹಾ, ಹಾಗದಿದ್ರೆ ನಾನು ಇನ್ನು ಬರುದಿಲ್ಲ ನೋಡ, ಏನು ನೀವು ಏನು ಮಾಡ್ತೀರಿ ನೋಡ್ತೇನೆ ನಾನು.
ಅಲ್ಲಲ್ಲ, ಈಗ ಅವರಿಗೆ ಸಾಲದ ಅಗತ್ಯ ಇದೆ, ಹಾಗಾಗಿ ನನ್ನ ಒಟ್ಟಿಗೆ
ಹ್ಮ್ ಹಾಗದಿದ್ರೆ ನೀವು ಮೊನ್ನೆ ಸೈನ್ ಹಾಕ್ಬೇಕಿತ್ತಲ್ಲ, ಅವರನ್ನು ಲೋನ್ ಬರಿಬೇಕಿತ್ತಲ್ಲ.
ಕ್ಲಿಯರ್ ಆಗದೆ ಹೇಗೆ ನಾನು ನಾನು ಹೇಳಿಲ್ವಾ, ಅವರೊಟ್ಟಿಗೆ ಹೇಳಿದ್ದೇನೆ, ಕ್ಲಿಯರ್ ಆದ್ಮೇಲೆ ಒಕ್ಕೂಟ ಸಭೆಗೆ ಬೇಡಿಕೆ ಕೊಡಿ, ಒಕ್ಕೂಟದಲ್ಲಿ ಮಂಜೂರಾದ್ಮೇಲೆ ನಿಮ್ಗೆ ಸಾಲ ಮಂಜೂರಾಗ್ತದೆ ಅಂತ ಹೇಳಿದೆ ಅವರಿಗೆ ನಾನು ಮೊನ್ನೆ ಕೂಡ.
ಕ್ಲಿಯರ್ ಮಾಡ್ಬೇಕಾದ್ರೆ ನಮಗೆ ನ್ಯಾಯನೇ ಸಿಗ್ಬೇಕು.
ಕ್ಲಿಯರ್ ಆಗದೆ ನಾನು ಹೇಗೆ ಒಪ್ಪಿಕೊಳ್ಳಿ?
ನ್ಯಾಯ ಸಿಕ್ಕದೆ ಕ್ಲಿಯರ್ ಮಾಡುವುದೇ ಇಲ್ಲ. ನಾನಂತೂ ಕಟ್ಟುದಿಲ್ಲ, ನನ್ನ ಹೆಂಡತಿಯು ಕಟ್ಟುದಿಲ್ಲ.
ಮತ್ತೆ ಅವರಿಗೆ ಒಂದು ಸಾಲದ ವ್ಯವಸ್ಥೆ ಏನಾದ್ರು ಮಾಡಿಕೊಡಿ ನೀವೇ.
ಅದು ನನಗೆ ಗೊತ್ತಿಲ್ಲ. ನಾನು ಮೊನ್ನೆ ಹೇಳಿದ್ದೇನೆ, ಹೇಳಿದ ಪ್ರಕಾರ ಬಂದಿದ್ದೇನೆ, ನ್ಯಾಯ ಪ್ರಕಾರ ನಡೆದಿದ್ದೇನೆ. ನ್ಯಾಯದಲ್ಲಿ ನನಗೆ ಅನ್ಯಾಯ ಆಗಿದೆ, ಮೋಸ ಮಾಡಿ ನಡುವಲ್ಲಿ ಕೂತುಗೊಳಿಸಿ ನೀವು ಸೈನ್ ಹಾಕ್ಸಿರಿ ಪುಸ್ತಕಕ್ಕೆ, ಹಾ ಅದು ನೋಡಿಕೊಳ್ಳುವ.
ಅಯ್ಯೋ ಮೋಸ ಎಂತಲ್ಲ, ನೀವು ನಿಮ್ಗೆ ಇಷ್ಟ ಬಂದಲ್ಲಿ ಹೋಗಿ ಕೂತದ್ದು, ನಿಮ್ಮನ್ನು ಇಲ್ಲಿ ಕೂತ್ಕೊಳ್ಳಿ ಅಂತ ಯಾರಾದ್ರೂ ಹೇಳಿದ್ರೆ ಇಲ್ಲಲ್ಲ,
ಹಾ ಹೇಳಿದ್ದಾರೆ, ಅಲ್ಲಿ ಹೇಳಿದ್ದಾರೆ, ಶಶಿ ಹೇಳಿದ ಬನ್ನಿ ಒಳಗೆ ಕೂತ್ಕೊಳ್ಳಿ ಅಂತ. ಅವನು ಕೂಡ
ಒಳಗೆ ಕೂತ್ಕೊಳ್ಳಿ ಅಂತ ನಾನೇ ಹೇಳಿದ್ದು. ಮತ್ತೆ ಅಲ್ಲಿ ಕತ್ತಲೆಗೆ ಮುಖ ಮುಖನೂ ಒಬ್ರದ್ದು ಕಾಣ್ತಿರ್ಲಿಲ್ಲ, ಅದಕ್ಕೋಸ್ಕರ ಒಳಗಡೆ ಬಂದು ಕೂತ್ಕೊಳ್ಳಿ ಎಲ್ಲರೂ ಅಂತ ಹೇಳಿ.
ನೋಡಿ ಮೇಡಮ್, ಮತ್ತೆ ಕೂಡ ನೀವು ಹೇಳಿದ್ರು ಫೋಟೋ ತೆಗಿಬೇಕಾ ಸತ್ಯಣ್ಣ ಅಂತ, ಅದಕ್ಕೆ ಕೂಡ ನಾನು ಒಪ್ಪಿದ್ದೇನೆ. ಸೈನ್ ಹಾಕಿ ಅದಕ್ಕೂ ಕೂಡ ಒಪ್ಪಿದ್ದೇನೆ, ಎಲ್ಲದಕ್ಕೂ ನಾನು ಒಪ್ಪಿದ್ದೇನೆ ಮೇಡಮ್.
ನಾ ಮತ್ತೆ ಅದಕ್ಕೂ ಕೂಡ ಮತ್ತೆ ಗಲಾಟೆ ಆಗುದು ಬೇಡ ಅನ್ನೋ ಉದ್ದೇಶಕ್ಕೆ ನಾನು ಹೇಳಿದ್ದು ಫೋಟೋ ತೆಗಿಬೋದಾ ಅಂತ. ಮತ್ತೆ ನೀವು ಮನೆಗೆ ಬಂದವತ್ತು ಫೋಟೋ ತೆಗೆದಾಗ ಗಲಾಟೆ ಆಗಿತ್ತಲ್ಲ, ಯಾಕೆ ಸುಮ್ನೆ ಅದಕ್ಕೊಂದು ಮಾತು ಕೇಳಿ ಫೋಟೋ ತೆಗೆಯುವ ಅಂತ ಕೇಳಿ.
ಹಾ ಹಾ ನಾನು ಅದಕ್ಕೆ ಕೂಡ ಒಪ್ಪಲಿಲ್ಲ ನಿಮಗೆ. ಏನೋ ಬೇರೆ ಏನಾದ್ರು ಹೇಳಿ ಹೇಳಿದ್ದೇನೆ ನಾನು. ನಾನು ಸತ್ಯ ನಂಬಿ ಬಂದದ್ದು ಸತ್ಯ ಧರ್ಮದಲ್ಲಿ, ಇದು ಲೋನಿಗೋಸ್ಕರ ಸೈನ್ ಹಾಕ್ಲಿಕ್ಕೆ ಅಂತೇಳಿ. ನನ್ನನ್ನು ಈ ತರ ಮೋಸ ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ ಮೇಡಮ್.
ಖಂಡಿತವಾಗಿ ಲೋನ್ ವಿಚಾರನೇ ಮಾತಾಡ್ಲಿಕ್ಕೆ ಕರ್ದಿದ್ದು, ಬೇರೆ ಏನಾದ್ರು ಮಾತಾಡಿದಾರಲ್ಲಿ? ನಿಮ್ಮ ಸಂಘದವರೇ ಮಾತಾಡಿದ್ದು, ಲೋನಿನ ಬಗ್ಗೆನೇ ಮಾತಾಡಿದ್ದು, ಬೇರೆ ಒಂದು ಶಬ್ದ ತೆಗೆದಿದ್ದೇವೆ ಅಲ್ಲಿ?
ಬೇರೆ ಒಂದು ಶಬ್ದ ತೆಗ್
ಒಂದೇ ಒಂದು ಶಬ್ದ ಮಾತಾಡಿದ್ದೇವಾ?
ಅದು ಆ ತರ ಮಾತ್ರ ಮಾಡಬಾರ್ದು ಮೇಡಮ್, ಅದು ಭಾರಿ ದೊಡ್ಡ ತಪ್ಪು ಅದು ಮೇಡಮ್. ಇನ್ನು
ಖಂಡಿತವಾಗಿ ನಿಮಗೆ ಮೋಸ ಮಾಡಿದಲ್ಲ ಅಣ್ಣ, ನಿಮ್ಮ ಕ್ಲಿಯರ್ ಆಗದೆ ಅವರಿಗೆ ಸಾಲ ಕೊಡ್ಲಿಕ್ಕೆ ಬರುವುದಿಲ್ಲ ಯೋಜನೆ ನಿಯಮ ಪ್ರಕಾರ.
ಮೇಡಮು, ನಾನಲ್ಲಿ ಒಂದು ವಿಷಯ ನಾನು ಮಾತಾಡ್ತಿದ್ರೆ, ಇದು ಈ ಲೋನಿನ ವಿಷಯಕ್ಕೆ ನಾನು ಸೈನ್ ಹಾಕ್ಲಿಕ್ಕೆ ಬಂದದ್ದು, ನಾನು ಈ ವಿಷಯ ಮಾತಾಡ್ತಿದ್ರೆ ಅಲ್ಲಿ ಗಲಾಟೆ ಆಗ್ತಿತ್ತು.
ಹಾ ಹೌದು, ಲೋನ್ ಕೊಡ್ಬೇಕಾದ್ರೆ ಅಲ್ಲಿ ಸಾಲ ಕ್ಲಿಯರ್ ಆಗದೆ ನಾವು ಹೇಗೆ ಲೋನ್ ಕೊಡುದು? ಹಾ, ಮೊದಲಿನ ನಿಯಮ ಹಾಗೆ ತೆಗ್ದಿದಲ್ಲ, ಒಬ್ಬರದ್ದು ಒಂದು ರೂಪಾಯಿ ಕಂತು ಬಾಕಿ ಇದ್ರು.
ಅದು ನಾನು ಹೇಳಿದ್ದೇನಲ್ಲ, ನಾನು ಕಟ್ಟುದು ನ್ಯಾಯ ಸಿಕ್ಕಿದ ಮೇಲೆ ಕಟ್ಟುದು ಅಂತ ಹೇಳಿದ್ದೇನಲ್ಲ ಮೇಡಮ್.
ಹಾ, ಮತ್ತೆ ಅವರಿಗೆ ಈಗ ಅರ್ಜೆಂಟಿಗೆ ಸಾಲ ಬೇಕಾದ್ರೆ ಏನಾದ್ರು ವ್ಯವಸ್ಥೆ ಮಾಡಿ ಕೊಡಿ ಅಣ್ಣ, ನಾನು ಏನು ಮಾಡ್ಲಿಕ್ಕೆ ಆಗುದಿಲ್ಲ, ನಾನೇನು ಕೈ ಕೈಯಿಂದ ಕೊಡ್ಲಿಕ್ಕೆ ಆಗುದಿಲ್ಲ, ಸಂಘದ ಮುಖಾಂತರ ಕೊಡ್ಬೋದು ಅಷ್ಟೇ.
ಅದು ನನಗೆ ಗೊತ್ತಿಲ್ಲ, ನಾನು ಅದರ ಬಗ್ಗೆ ನನಗೆ ಗೊತ್ತಿಲ್ಲ. ನಾನು ನನ್ನ ದುಡ್ಡನ್ನು ನಾನು ಕಟ್ತೇನೆ, ಯಾವಾಗ ನ್ಯಾಯ ಸಿಗ್ತದೆ ಆವಾಗ ನಾನು ಕಟ್ತೇನೆ. ಹೋರಾಟ ಮುಂದುವರಿತೇವೆ, ಅತ್ಯಾಚಾರಿಯನ್ನು ಗಲ್ಲಿಗೇರಿಸುವ ತನಕ ಹೋರಾಟ ಮಾಡ್ತೇವೆ ನಾವು, ಬಿಡುವುದಿಲ್ಲ. ನಮ್ಮ ಹಿಂದೂ ಮಟ್ಟ ಮಕ್ಕಳನ್ನು ಮುಟ್ಲಿಕ್ಕೆ ಅವರು ಯಾರು?
ಖಂಡಿತವಾಗಿ ಹೋರಾಟ ಮಾಡಿ ಅಣ್ಣ. ಅದು
ಅವರು
ಇಲ್ಲಿ ನೋಡಿ, ಹೋರಾಟ ಮಾಡಿ, ಹೋರಾಟದ ಬಗ್ಗೆ ನಾನು ಮಾತಾಡುದಿಲ್ಲ, ಅದು ನಿಮ್ಮ ಇಷ್ಟ, ನಿಮಗೆ ಸ್ವಾತಂತ್ರ್ಯ ಇದೆ, ನಿಮಗೆ ಹೋರಾಟ ಮಾಡುವ ಹಕ್ಕಿದೆ, ಹೋರಾಟ ಮಾಡಿ ಆಯ್ತಾ.
ನನಗೆ ತುಂಬಾ ನಂಬಿಕೆ ಇತ್ತು, ಧರ್ಮಸ್ಥಳದ ಮೇಲೆ ನಂಬಿಕೆ ಇತ್ತು, ಹೆಗ್ಡೆಯರ ಮೇಲೆ ನಂಬಿಕೆ ಇತ್ತು. ಈ ತರ ಅನಾಚಾರ ಮಾಡ್ತಾರೆ ಅಂತ ನಮಗೆ ನಂಬಿಕೆ ಇರ್ಲಿಲ್ಲ.
ಹೆಗ್ಡೆ ಅವರು ಎಲ್ಲಿ ಕೂಡ ತಪ್ಪು ಮಾಡ್ಲಿಲ್ಲ ಆಯ್ತಾ, ಸುಮ್ಮನೆ ಅವರ ಬಗ್ಗೆ ನಾವು ಮಾತಾಡುದು ಬೇಡ.
ಅಲ್ಲ.
ಹಾ, ನೀವು ಸಂಘದ ವಿಚಾರವಾಗಿ ಮಾತಾಡಿ ಅಣ್ಣ, ಸಂಘದವರು ಫೋನ್ ಮಾಡ್ಬೋದು ಅಥವಾ ಅವರಿಗೆ ಸಾಲ ಬೇಕಾದ ಅವರಿಗೆ ಒಂದು ಸಾರಿ ಫೋನ್ ಮಾಡಿ.
ಹಾ, ಸಂಘದ ವಿಚಾರ ಆದ್ರೆ ಮೇಡಮ್ ಇದು ಲಾಸ್ಟ್, ನಾನು ಇನ್ನು ಬರುದಿಲ್ಲ. ನನಗೆ ಇನ್ನು ಯಾವತ್ತು ಫೋನ್ ಮಾಡಬೇಡಿ.
ಇಲ್ಲಿ
ನಾನು ನ್ಯಾಯ ಸಿಕ್ಕಿದ ಮೇಲೆ ನಿಮಗೆ ನಾನು ಫೋನ್ ಮಾಡಿ ನಾನೇ ನಾನು ತಂದು ದುಡ್ಡು ಕಟ್ತೇನೆ.
ನೀವು ಸಾ ಅವ್ರು ಸಾಲಗಾರರಿದ್ದಾರಲ್ಲ, ಅವರು ತಾನೇ ಮೊನ್ನೆ ಫೋನ್ ಮಾಡಿ ಕರ್ಸಿದ್ದು ನಿಮ್ಮನ್ನ, ಅವರೊಟ್ಟಿಗೆ ಮಾತಾಡಿ, ಅವರೊಟ್ಟಿಗೆ ಹೇಳಿ ಈ ತರ ಸಮಸ್ಯೆ ಹೀಗೀಗೆ ಅಂತ ಹೇಳಿ ಹೇಳಿದ್ದೀರಾ ಅವರೊಟ್ಟಿಗೆ, ಆನಂದ್ ಅವರೊಟ್ಟಿಗೆ?
ಹಾ, ಅವನಿಗೆ ನಾನು ಹೇಳಿದ್ದೇನೆ ಮೇಡಮ್, ಹೇಳಿದ್ದೇನೆ. ಹಾ ಹಾ ಹೇಳಿದ್ದೇನೆ ಹೇಳಿದ್ದೇನೆ ಸತೀಶನಿಗೆ ಹೇಳಿದ್ದೇನೆ, ಫೋನ್ ಮಾಡಿ ಹೇಳಿದ್ದೇನೆ. ನಮ್ಮ ಸೇವಾ ಪ್ರತಿನಿಧಿ ನಮ್ಮ ಸಂಬಂಧಿಕರು ಅವನಿಗೆ ಕೂಡ ಹೇಳಿದ್ದೇನೆ.
ಇವರಿಗೆ ಆನಂದ್ ಅವರಿಗೆ
ಆನಂದ್ ಅವರಿಗೆ ಹೇಳಿಲ್ಲ, ಅವನ ನಂಬರ್ ಇಲ್ಲ, ನಾನು ಹೇಳುದಿಲ್ಲ ಅವನಿಗೆ. ಮೋಸ ಮಾಡಿದಕ್ಕೆ ಇನ್ನು ಯಾರಿಗೆ ಫೋನ್ ಮಾಡುದಿಲ್ಲ, ಏನು ಬೇಕಾದ್ರೂ ಮಾಡಿ.
ಎಂತ ಮೋಸನ, ಆ ಅವರೊಟ್ಟಿಗೆ ಒಂದ್ಸರಿ ಮಾತಾಡಿ, ಈ ತರ ಸಮಸ್ಯೆ ಇದೆ ಏನ್ ಮಾಡ್ಬೇಕು ಅನ್ನೋಂತ ಮಾತಾಡಿ ಆಯ್ತಾ.
ಇವರು ಹೀಗೆ ಈ ನಿಮ್ಮ ಸಂಘದವರು ಹೀಗೆ ನಮ್ಮ ಮೋಸ ಮಾಡಿಯೇ ಮಾಡುದು ಕೆಲಸ.
ನಿಮ್ಮ ಊರವರು ಮೋಸ ಮಾಡ್ತಾರಲ್ಲ, ಯಾಕೆ ಮೋಸ ಮಾಡ್ತಾರೆ? ಒಟ್ಟಿಗೆ ನೀವು ಇದ್ದವರಲ್ವಾ?
ಅಲ್ಲೇ ಅಲ್ಲೊಂದು ಕಡೆ ಮಾಡಿದ್ದಾರೆ, ಯಾರೋ ಒಂದು ಸಂಘದವರು ಸೇರಿಕೊಂಡು ಈಗ ಚಾಪ್ ಎಲ್ಲ ಪೆಟ್ಟು ಗಿಟ್ಟು ಎಲ್ಲ ಆಗಿದೆ ಅಲ್ಲಿ. ಹಾಗೆ ಹಾಕಿ ನಮ್ಮನ್ನು ಒಳಗಾಕುವ ಅಂದಾಜು ನೀವು ಮಾಡಿದಿರಲ್ಲ.
ಯಾಕೆ ನಾ ನೀವೆಲ್ಲ ಯಾಕೆ ತಪ್ಪು ತಪ್ಪು ತಿಳ್ಕೊಳ್ತೀರಣ್ಣ?
ನೀವು ಮತ್ತೆ ಎಂತ ಗೊತ್ತಾ ಮೇಡಮ್, ಆರೂವರೆ ಮೇಲೆ ನಿಲ್ಬಾರ್ದು ಮೇಡಮ್. ನೀವು ಒಂದು ಹೆಂಗಸಲ್ಲ, ನಿಮಗೆ ಗೊತ್ತಿಲ್ಲ.
ಅದೇ ನಿಮ್ಮ ಸಂಘದಲ್ಲಿ ಪ್ರಾಬ್ಲಮ್ ಇದ್ದಿದ್ದಕ್ಕೆ ನಿಂತಿದ್ದು, ಇಲ್ಲದಿದ್ರೆ ನಾನು ನಿಲ್ಲಿಕ್ಕೆ ನನಗೇನು ಸಮಸ್ಯೆ? ನೀವೆಲ್ಲ ಕರೆಕ್ಟ್ ಆಗಿ ಕಟ್ತಿದ್ರೆ ನನಗೆ ನಿಲ್ಲುವ ಅವಶ್ಯಕತೆನೇ ಇರ್ಲಿಲ್ಲ.
ಕರೆಕ್ಟ್ ಆಗಿ ಕಟ್ಟದಿದ್ದೆ ಅಲ್ಲಿ ಯಾಕೆ ಅನ್ಯಾಯ ಮಾಡಿದೆ? ಯಾಕೆ ಯಾಕೆ ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡಿ ಕೊಂದು ಬಿಸಾಕಿದ್ದು? ಅವನಿಗೆ ಮದುವೆ ಆಗಬಹುದಿತ್ತಲ್ಲ ಅತ್ಯಾಚಾರ ಮಾಡಿ, ಅವನಿಗೆ ಮದುವೆ ಆಗ್ಲಿಕ್ಕೆ ಏನು ಹೋಗಣ ಅವನಿಗೆ?
ಆದ್ರೆ ಅಣ್ಣ ಇಲ್ಲಿ ಕೇಳಿ ಅಣ್ಣ, ಇಲ್ಲಿ ನೋಡಿ, ನಿಮಗೆ ಅಷ್ಟು ಒಂದು ಹೆಣ್ಣಿನ ಬಗ್ಗೆ ಗೌರವ ಇದ್ರೆ, ಒಂದು ಹೆಣ್ಣು ಹೆಂಗಸು ನಮ್ಮ ಇದು ಇದ್ರಲ್ಲಿ ಡ್ಯೂಟಿ ಮಾಡ್ತಿದ್ದಾರೆ, ಅವರು ಕೂಡ ಇಷ್ಟೊತ್ತೆಲ್ಲ ಬಂದು ಕಿರಿಕಿರಿ ಆಗ್ಬಾರ್ದು ನಮ್ಮಿಂದ, ನಮ್ಮ ದುಡ್ಡನ್ನು ಕಟ್ಟಿ ಕ್ಲಿಯರ್ ಮಾಡಿ ಇಟ್ಕೊಳ್ಳುವ ಅಂತ ಮನಸ್ಥಿತಿ ಬೇಕಿತ್ತು. ಅದು ಬಿಟ್ಟು ಸಂಘದ ದುಡ್ಡನ್ನು ಬಾಕಿ ಇಟ್ಕೊಂಡು
ನಾವು ಯಾವುದೇ ಕಿರಿಕಿರಿ ಮಾಡುದಿಲ್ಲ, ನಾವು ಸರಿಯಾಗಿದ್ದೇವೆ. ಮೋಸ ಮಾಡಿದಕ್ಕೆ ನಾವು ಕೂಡ ಇನ್ನು ಹಾಗೆ ಮಾಡುದು, ನಾವು ಕೂಡ ಉಲ್ಟಾನೆ, ನಾವು ಏನು ಇದು ಮಾಡುದಿಲ್ಲ, ಕಟ್ಟುದೇ ಇಲ್ಲ ದುಡ್ಡು. ನ್ಯಾಯ ಸಿಕ್ಕಿದ ಮೇಲೆ ಕಟ್ಟುದು, ನಿಮ್ಮ ದುಡ್ಡು ಅಂತೂ ನಮಗೆ ಬೇಡ.
ಆ ಲೋನ್ ಲೋನ್ ಯಾರಿಗೆ ಅಗತ್ಯ ಉಂಟಣ್ಣ ಅವರೊಟ್ಟಿಗೆ ಮಾತಾಡಿ, ನಾನೇನು ಮಾತಾಡ್ಲಿಕ್ಕೆ ಆಗುದಿಲ್ಲ ನಿಮ್ಗೆ.
ಸರಿ ಮೇಡಮ್, ನಾನು ಬಿಡ್ತೇನೆ, ನನಗೆ ಇನ್ನು ಯಾವುದು ಫೋನ್ ಮಾಡಬೇಡಿ ಆಯ್ತಾ?
ಹಾ
ಇದು ಲಾಸ್ಟ್.
ಆಯ್ತು ಆಯ್ತು ಆಯ್ತು
ಓಕೆ, ನಾನೇ ದುಡ್ಡು ಬಂದು ಮತ್ತೆ ಕಟ್ತೇನೆ ನ್ಯಾಯ ಸಿಕ್ಕಿದ ಮೇಲೆ.
ಹ್ಮ್ ಹ್ಮ್ ಆಯ್ತು ಆಯ್ತು ಹ್ಮ್.
ಓಕೆ ಓಕೆ ಮೇಡಮ್.